ಹಲೋ ಸ್ನೇಹಿತರೆ, welcome back to Shubha channel. ಕಲಿಯುಗದ ಪ್ರತ್ಯಕ್ಷ ದೈವ ಅಂದರೆ ವೆಂಕಟೇಶ್ವರ ಸ್ವಾಮಿ. ಅದರಲ್ಲೂ ಶನಿವಾರ ನಮಗೆ ನಾಳೆ ಧನುರ್ಮಾಸ ಬೇರೆ ಶುರು ಆಗ್ತಾ ಇದೆ, 16ನೇ ತಾರೀಕು. ಹಾಗಾಗಿ ನಾಳೆ ಸಾಯಂಕಾಲ 6:30ರಿಂದ 7:30 ಒಳಗಡೆ ಈ ಎಲೆಯ ಮೇಲೆ ನೀವು ಅಕ್ಕಿ ಹಿಟ್ಟಿನ ದೀಪ ಹಚ್ಚಿ ದೀಪದಲ್ಲಿ ಈ ಒಂದು ವಸ್ತುವನ್ನು ಹಾಕೋದ್ರಿಂದ ಸಕಲ ಇಷ್ಟಾರ್ಥಗಳು ನೆರವೇರಿ ನಿಮ್ಮ ಮುಟ್ಟಿದ್ದೆಲ್ಲ ಚಿನ್ನ ಆಗುವಂಥ ಟೈಮು ಶುರು ಆಗುತ್ತೆ. ಹಾಗಾಗಿ ನಾಳೆ ಮಿಸ್ ಮಾಡದೆ ಈ ಎಲೆ ಮೇಲೆ ದೀಪವನ್ನು ಹಚ್ಚಿ ನೋಡಿ ಸ್ನೇಹಿತರೆ. ಈ ದೀಪವನ್ನು ನೀವು ಮನೆಯಲ್ಲೂ ಕೂಡ ಹಚ್ಬೋದು, ಇಲ್ಲ ಅಂದರೆ ದೇವಸ್ಥಾನಕ್ಕೆ ತೊಗೊಂಡೋಗಿ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನದಲ್ಲೂ ಕೂಡ ಹಚ್ಬೋದು. ಹಾಗಾಗಿ ನಿಮಗೆ ಹೇಗೆ ಅನುಕೂಲ ಆಗುತ್ತೋ ಹಾಗೆ ಹಚ್ಚಿ. ಮೊದಲು ನಾವು ನಾಳೆ ಬೆಳಗ್ಗೆನೇ ಎದ್ದು ತಲೆಗೆ ಸ್ನಾನ ಮಾಡ್ಕೊಬೇಕಾಗತ್ತೆ. ಯಾಕೆಂದರೆ ನಾವು ಸಾಯಂಕಾಲ ದೀಪ ಹಚ್ಚೋದು. ಹಾಗಾಗಿ ಬೆಳಗ್ಗೆ ನೀವು ತಲೆಗೆ ಸ್ನಾನ ಮಾಡಿಕೊಂಡು ದಿನ ಪೂರ್ತಿ ನೀವು ಆಗೋಂಗಿದ್ರೆ ಉಪವಾಸ ಇರ್ಬೋದು, ಇಲ್ಲ ಅಂತಂದರೆ ನೀವು ಫಲಹಾರ ಕೂಡ ಸೇವನೆ ಮಾಡ್ಬೋದು. ಉಪವಾಸ ಇರೋಕ್ಕಾಗತ್ತೆ ಅಂದರೆ ಉಪವಾಸ ಇರಿ, ಇಲ್ಲ ಅಂದರೆ ಫಲಹಾರ ಸೇವಿಸಿ. ಸಂಜೆ ನಾವು ಯಾವುದೇ ಕಾರಣಕ್ಕೂ ತುಳಸಿ ಗಿಡದ ಮುಂದೆ ದೀಪ ಹಚ್ಚೋದು ಮಾತ್ರ ಮಿಸ್ ಮಾಡಬಾರ್ದು. ಹಾಗೆಯೇ ಬಾಗ್ಲತ್ರ ಕೂಡ 2 ದೀಪ ಹಚ್ಚಿ, ಮತ್ತು ವೆಂಕಟೇಶ್ವರ ಸ್ವಾಮಿ ವಿಗ್ರಹ ಅಥವಾ ಫೋಟೋ ಇತ್ತು ಅಂದರೆ ಫೋಟೋ ಮುಂದೆ ಈ ರೀತಿಯಾಗಿ ನೀವು ದೀಪ ಹಚ್ಚಬೇಕಾಗತ್ತೆ. ಅಕ್ಕಿ ಹಿಟ್ಟಿನ ದೀಪ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಒಂದು ತಟ್ಟೆಯಲ್ಲಿ ಅಕ್ಕಿ ಹಿಟ್ಟು ಹಾಕ್ಕೊಳ್ಳಿ, ಅದಕ್ಕೆ ಸ್ವಲ್ಪ ಬೆಲ್ಲ ಹಾಗೆಯೇ ಬಾಳೆಹಣ್ಣು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕಾಗತ್ತೆ. ನಂತರ ನಾವು ಹಾಲು ಹಾಕ್ಕೊಂಡು ಸ್ವಲ್ಪ ಸ್ವಲ್ಪನೇ ಹಾಲು ಹಾಕ್ಕೊಂಡು ನಾವು ಗಟ್ಟಿಯಾಗಿ ಕಲಸ್ಕೊಂಡು ನಾವು ದೀಪ ಮಾಡಬೇಕಾಗತ್ತೆ. ಸ್ವಲ್ಪ ತೆಳ್ಳಗಾದರೆ ನಿಮಗೆ ದೀಪ ಬರಲ್ಲ, ಹಾಗಾಗಿ ಗಟ್ಟಿಯಾಗಿ ಕಲಸ್ಕೊಂಡು ನಾವು ದೀಪ ಮಾಡಬೇಕಾಗತ್ತೆ. ದೀಪಕ್ಕೆ ನಾವು ಈ ರೀತಿಯಾಗಿ ಅಂದರೆ ನಾಮ ವೆಂಕಟೇಶ್ವರ ಸ್ವಾಮಿಗೆ ನಾಮ ಇಡ್ತಾರಲ್ಲ, ಆ ರೀತಿಯಾಗಿ ನಾವು ಅರಿಶಿನ ಮತ್ತು ಕುಂಕುಮದಿಂದ ಈ ರೀತಿಯಾಗಿ ನಾವು ನಾಮನ ಬರ್ಕೊಬೇಕಾಗತ್ತೆ. ನೋಡಿ, ನಾನೀಗ ತೋರಿಸ್ತಾ ಇದ್ದೀನಲ್ಲ ಪಿಕ್ಚರಲ್ಲಿ, ಈ ರೀತಿಯಾಗಿ ನಾಮವನ್ನು ನೀವು ಅರಿಶಿನ ಮತ್ತು ಕುಂಕುಮದಲ್ಲಿ ನೀವು ಬರ್ಕೊಬೇಕು. ಎಷ್ಟು ದೀಪ ಹಚ್ಚಬೇಕು ಅಂದರೆ 2 ದೀಪ ಹಚ್ಚಬೇಕು. 2 ದೀಪಕ್ಕಾಗಷ್ಟು ನೀವು ಅಕ್ಕಿ ಹಿಟ್ಟನ್ನು ತೊಗೊಂಡು ಈ ರೀತಿಯಾಗಿ 2 ದೀಪವನ್ನು ನೀವು ಮಾಡ್ಕೊಬೇಕಾಗತ್ತೆ. ಮತ್ತು ನಾವು ಯಾವ ಎಲೆ ಮೇಲೆ ದೀಪ ಹಚ್ಚಬೇಕು ಅಂದರೆ ಅರಳಿ ಎಲೆಯ ಮೇಲೆ ನಾವು ದೀಪ ಹಚ್ಚಬೇಕಾಗತ್ತೆ. ಅರಳಿ ಎಲೆಯ ಮೇಲೆ ಈ ರೀತಿಯಾಗಿ ಅರಿಶಿನ ಮತ್ತು ಗಂಧನ ಮಿಕ್ಸ್ ಮಾಡಿಕೊಂಡು ಸ್ವಸ್ತಿಗೆ ಬರ್ಕೊಬೇಕಾಗತ್ತೆ. ಇಲ್ಲಿ ಪಿಕ್ಚರಲ್ಲಿ ಕಾಣ್ತಾ ಇದೆಯಲ್ಲ, ಈ ರೀತಿಯಾಗಿ ನೀವು ಸ್ವಸ್ತಿಗೆ ಬರ್ಕೊಂಡು ಇದ್ರ ಮೇಲೆ ನೀವು ದೀಪವನ್ನು ಇಡಬೇಕಾಗತ್ತೆ. ತಟ್ಟೆ ತಗೊಳ್ಳಿ. ತಟ್ಟೆ ಮೇಲೆ ನೀವು ಅರಳಿ ಎಲೆಯ ಮೇಲೆ ಸ್ವಸ್ತಿಗೆ ಬರೆದು ಅದನ್ನು 2 ಎಲೆನ ತಟ್ಟೆ ಮೇಲೆ ಇಟ್ಕೊಂಡು ಆ ಎಲೆ ಮೇಲೆ ಈ ರೀತಿಯಾಗಿ 2 ದೀಪಗಳನ್ನು ಇಟ್ಕೊಬೇಕಾಗತ್ತೆ. ದೀಪಕ್ಕೆ 2 ಬತ್ತಿಯನ್ನು ನೀವು ಒಂದು ಬತ್ತಿಯನ್ನು ಹಾಗೆ ಮಾಡಿ ಹಾಕಿ ಅದಕ್ಕೆ ತುಪ್ಪವನ್ನೇ ಹಾಕಬೇಕು, ಯಾವುದೇ ಕಾರಣಕ್ಕೂ ಎಣ್ಣೆ ಹಾಕಕ್ಕೆ ಹೋಗಬೇಡಿ. ದೀಪದಲ್ಲಿ ಯಾವ ಒಂದು ವಸ್ತು ಹಾಕಬೇಕು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ನೀವು ದೀಪ ಹಚ್ಚಿರ್ತೀರ, ಆ ಸಮಯದಲ್ಲಿ ನೀವು ಒಂದು ತುಳಸಿ ಎಲೆನ ತಗೊಂಡು ನಿಮಗೆ ಏನೇನು ಕಷ್ಟಗಳಿದೆಯೋ ಎಲ್ಲವನ್ನು ಹೇಳ್ಕೊಬೇಕಾಗತ್ತೆ. ತುಳಸಿ ಎಲೆನ ಕೈಯಲ್ಲಿಟ್ಕೊಂಡು ನಿಮಗೆ ಒಂದಲ್ಲ ಎರಡಲ್ಲ, ನಿಮಗೆ ಎಷ್ಟು ಕಷ್ಟ ಇದೆಯೋ ಎಲ್ಲವನ್ನು ನೀವು ಹೇಳ್ಕೊಂಡು ಆ ದೀಪದಲ್ಲಿ ಹಾಕಿ ನೀವು ಆ ದೀಪವನ್ನು ಏಕಾರತೆಯಿಂದ ದೀಪವನ್ನು ಹಚ್ಚಬೇಕಾಗತ್ತೆ. ದೀಪ ಹಚ್ಚಿ ನೀವು ವೆಂಕಟೇಶ್ವರ ಸ್ವಾಮಿ ಫೋಟೋ ಇತ್ತು ಅಂದರೆ ಫೋಟೋಗೆ ನೀವು ಆರತಿ ಮಾಡಬೇಕಾಗತ್ತೆ, ಅಥವಾ ವಿಗ್ರಹ ಇತ್ತು ಅಂದರೆ ವಿಗ್ರಹಕ್ಕೂ ಕೂಡ ಆರತಿ ಮಾಡಿ ನೀವು ತಟ್ಟೆನ ದೇವ್ರ ಮನೇಲೇ ಇಟ್ಟಿರಿ.
ಈ ದಿನ ಶನಿವಾರ ನಾಳೆ ನೀವು ವೆಂಕಟೇಶ್ವರ ಸ್ವಾಮಿಗೆ ತುಳಸಿಯನ್ನು ಅರ್ಪಿಸೋದು ಮಾತ್ರ ಮಿಸ್ ಮಾಡಬೇಡಿ. ತುಳಸಿಯನ್ನು ಅರ್ಪಿಸಿ ನಿಮಗೆ ವೆಂಕಟೇಶ್ವರ ಸ್ವಾಮಿ ಅಷ್ಟೋತ್ತರವನ್ನು ಹೇಳ್ಕೊಳ್ಬೇಕಾಗತ್ತೆ. ಹಾಗಾಗಿ 101 ಅಷ್ಟೋತ್ತರವನ್ನು ಹೇಳ್ಕೊಂಡು ನೀವು ಆ ತುಳಸಿಯಿಂದ ಅರ್ಚನೆ ಕೂಡ ಮಾಡ್ಬೋದು. ಇನ್ನು ನೀವು ಮನೇಲೇ ಮಾಡ್ತೀನಿ ಅಂದರೆ ಈ ರೀತಿ ಮಾಡ್ತೀವಿ. ಹಾಗೆ ನೀವು ದೇವಸ್ಥಾನದಲ್ಲಿ ಮಾಡ್ತೀನಿ ಅಂದರೆ ನೀವು ಅಡಿಕೆ ತಟ್ಟೆ ತೊಗೊಂಡೋಗಿ, ಅಡಿಕೆ ತಟ್ಟೆಯಲ್ಲಿ ನೀವು ಮನೆಯಿಂದನೇ ದೀಪ ಮಾಡ್ಕೊಂಡೋಗಿ ಅಡಿಕೆ ತಟ್ಟೆ ತೊಗೊಂಡೋಗಿ ಅಲ್ಲೂ ಕೂಡ ಈ ರೀತಿಯಾಗಿ ನೀವು ದೀಪ ಹಚ್ಚಿ ಅದರಲ್ಲಿ ಒಂದು ತುಳಸಿ ದಳವನ್ನು ಹಾಕಿ ನೀವು ವೆಂಕಟೇಶ್ವರ ಸ್ವಾಮಿಗೆ ಆರತಿ ಮಾಡಿ ನಿಮ್ಮ ಏನು ಕಷ್ಟ ಇದೆಯೋ ಅದನ್ನೆಲ್ಲ ನೀವು ವೆಂಕಟೇಶ್ವರ ಸ್ವಾಮಿ ಮುಂದೆ ಹೇಳ್ಕೊಂಡು ನೀವು ತಟ್ಟೆಯನ್ನು ಅಲ್ಲೇ ಬಿಟ್ಟು ಬರ್ಬೋದು. ಇನ್ನು ಮನೇಲಿ ಮಾಡಿರ್ತೀರ ದೀಪ ಏನು ಮಾಡಬೇಕು ಅಂತಂದರೆ, ನೀವು 6:30ರಿಂದ 7:30 ಒಳಗಡೆ ನೀವು ಮನೇಲಿ ದೀಪ ಹಚ್ಚಿರ್ತೀರಲ್ಲ, ನೀವು ಒಂದು 8, 8:30 ಆದಲ್ಲಿ ಇನ್ನು ಊಟಕ್ಕಿಂತ ಮುಂಚೆನೇ ನೀವು ಆ ಅಕ್ಕಿ ಹಿಟ್ಟಿನ ದೀಪವನ್ನು ಪ್ರಸಾದವಾಗಿ ಮನೇಲಿ ಇರೋರೆಲ್ಲರೂ ಸ್ವೀಕಾರ ಮಾಡಬೇಕಾಗತ್ತೆ. ಮನೇಲಿ ಎಷ್ಟು ಜನ ಇದ್ದೀರೋ ಎಲ್ಲರೂ ಸ್ವಲ್ಪ ಸ್ವಲ್ಪ ತೊಗೊಳ್ಳಿ. ಇನ್ನೂ ಉಳಿತು ಅಂತಂದರೆ ನೀವು ಬೆಳಗ್ಗೆ ಅದನ್ನು ಹಸುಗಳಿಗೆ ಕೂಡ ಕೊಡ್ಬೋದು. ಈ ರೀತಿ ಮಾಡೋದ್ರಿಂದ ನಿಮಗೆ ಎಂತಹ ಸಂಕಷ್ಟಗಳಿದ್ರೂ ಕೂಡ ಅದು ಪರಿಹಾರ ಆಗುತ್ತೆ. ಅದರಲ್ಲೂ ಕಲಿಯುಗದ ಪ್ರತ್ಯಕ್ಷ ದೈವ ಅಂತಲೇ ನಾವು ವೆಂಕಟೇಶ್ವರ ಸ್ವಾಮಿ ಕರಿತೀರಲ್ಲ, ವೆಂಕಟೇಶ್ವರ ಸ್ವಾಮಿ ನಿಮಗೆ 4 ವಾರದಲ್ಲೇ ನಿಮ್ಮ ಏನು ಕಷ್ಟಗಳಿದೆಯೋ ಅದನ್ನೆಲ್ಲ ಪರಿಹಾರ ಮಾಡ್ತಾರೆ. ಎಷ್ಟು ವಾರ ಮಾಡಬೇಕು ಅಂದರೆ 4 ವಾರ ಮಾಡಬೇಕು. ಈಗ ನಾಳೆ ಒಂದು ವಾರ ಆಗುತ್ತೆ, ಇನ್ನು ಉಳಿದಿದ್ದು 3 ವಾರ ಮಾಡಬೇಕಾಗತ್ತೆ. ನಮಗೆ ಧನುರ್ಮಾಸ ಬಂದಿರೋದು ಇನ್ನಷ್ಟು ಒಳ್ಳೆಯದು ಅಂತ ಹೇಳ್ಬೋದು. ಹಾಗಾಗಿ ನೀವು ಧನುರ್ಮಾಸ ಮುಗಿಯೋಷ್ಟರಲ್ಲಿ ಒಳಗಡೆ ನಿಮಗೆ ಎಷ್ಟು ಒಳ್ಳೆಯದಾಗತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ಶನಿವಾರ ಸಂಜೆ ನೀವು ಪೂಜೆ ಮುಗಿಸಿರ್ತೀರ, ಭಾನುವಾರ ಬೆಳಗ್ಗೆ ನೀವು ಆ ಅರಳಿ ಎಲೆ ಇರುತ್ತಲ್ಲ, ಅರಳಿ ಎಲೆ ಹಾಕ್ಬೋದು. ಹಾಗೆಯೇ ತುಳಸಿ ಎಲೆ ನೀವು ಆ ದೀಪದಲ್ಲಿ ಹಾಕಿರ್ತೀರಲ್ಲ ತುಳಸಿ ಎಲೆ, ಮತ್ತು ಸುತ್ತು ನೀವು ಹೂವು ಇಟ್ಟಿರ್ತೀರ, ಹೂವನ್ನೆಲ್ಲ ತೊಗೊಂಡೋಗಿ ಯಾರು ತುಳಿದೇ ಇರೋಂಥ ಜಾಗದಲ್ಲಿ ಹಾಕಬೇಕಾಗತ್ತೆ. ಯಾವುದಾದ್ರೂ ಗಿಡಕ್ಕೆ ಅಥವಾ ಯಾವುದಾದ್ರೂ ಮರದ ಬುಡಕ್ಕೆ ಅಥವಾ ಹರಿಯೋ ನೀರಿದ್ದರೆ ಹರಿಯೋ ನೀರು ಕೂಡ ಬಿಡ್ಬೋದು. ಈ ರೀತಿಯಾಗಿ ನೀವು ದೀಪಾರಾಧನೆ ಮಾಡೋದ್ರಿಂದ, ಅದರಲ್ಲೂ 4 ವಾರ ದೀಪಾರಾಧನೆ ಮುಗಿಸೋಷ್ಟರಲ್ಲಿ ಲಕ್ಷ್ಮೀ ಸಮೇತ ವೆಂಕಟೇಶ್ವರ ಸ್ವಾಮಿ ನಿಮ್ಮ ಕಷ್ಟಗಳನ್ನೆಲ್ಲ ತೀರಿಸ್ತಾನೆ. ನಿಮಗೆ ಏನೇನು ಕಷ್ಟ ಇದೆಯೋ ಎಲ್ಲ ಹೇಳ್ಕೊಂಡು ನೀವು ದೀಪ ಹಚ್ಚೋದ್ರಿಂದ ನಿಮಗೆ ಕಷ್ಟಗಳೆಲ್ಲ ಪರಿಹಾರ ಮಾಡಿ ನಿಮ್ಮ ಮನೇಲಿ ಒಳ್ಳೆಯ ಆರೋಗ್ಯ, ಐಶ್ವರ್ಯ, ಸಂಪತ್ತು, ಸಕಲ ಇಷ್ಟಾರ್ಥಗಳು ನೆರವೇರುತ್ತೆ ಅಂತ ಹೇಳ್ತಾ ಈ ವಿಡಿಯೋ ಹೇಗನ್ನಿಸ್ತು ಅಂತ ನೀವು ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you friends.